ನೀವೇನಾದ್ರೂ ಹೊಸ ಮನೆ ಕಟ್ಸ್ತಾ ಇದ್ರೆ ಅಥವಾ ನಿಮ್ಮ ಮನೆಗೆ ಅದ್ಭುತವಾದ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕು, ಟಿವಿ ಯೂನಿಟ್, ಮಾಡ್ಯುಲರ್ ಕಿಚನ್ ಎಲ್ಲ ಮಾಡಿಸ್ಬೇಕು ಅಂತಿದ್ರೆ ಈ ವಿಡಿಯೋ ನಿಮಗಾಗಿ. ತಪ್ಪದೆ ಸೇವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಮಸ್ಕಾರ. ನಮ್ಮ ಕೋಲಾರದ ಟೇಕಲ್ ಬ್ರಿಡ್ಜ್ ಬಳಿ ಚೌಡೇಶ್ವರಿ ನಗರದ ಚೌಡೇಶ್ವರಿ ದೇವಸ್ಥಾನದ ಮುಂಭಾಗ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಮೊಟ್ಟ ಮೊದಲ modular kitchen and wardrobe manufacturing factory recent ಆಗಿ ಶುರುವಾಗಿದೆ. ಅದುವೇ ಗೋಲ್ಡನ್ ಲಿವಿಂಗ್ ವಾಲ್ ಕ್ರಾಫ್ಟ್ಸ್ L L P. ಇಲ್ಲಿ hydraulic wood pressing, wood edge banding, wood cutting, wood drilling ರೀತಿಯ ವರ್ಕ್ಸ್ ತುಂಬಾ ಚೆನ್ನಾಗಿ ರೀಸನಬಲ್ ರೇಟ್ ನಲ್ಲಿ ಮಾಡಿಕೊಡ್ತಾರೆ.
ನನ್ನ ಹೆಸರು ರಮೇಶ್ ಅಂತ. ಫ್ಯಾಕ್ಟ್ರಿ ಬಂದು ಗೋಲ್ಡನ್ ಲಿವಿಂಗ್ ವಾಲ್ ಕ್ರಾಫ್ಟ್ಸ್ L L P ಅಂತ. ಈ ಫ್ಯಾಕ್ಟ್ರಿ ಲೊಕೇಟ್ ಆಗಿರೋದು ಟೇಕಲ್ ಬ್ರಿಡ್ಜ್ ಸಮೀಪ. ಈ ಗಾಜಲ್ದಿನ್ನೆ ಮತ್ತೆ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ರೋಡ್ ಇದೆಯಲ್ಲ, ಅಲ್ಲಿ ಫಸ್ಟ್ ರೈಟ್ ತಗೊಂಡ್ರೆ ಚೌಡೇಶ್ವರಿ ಟೆಂಪಲ್ ಬರುತ್ತೆ. ಚೌಡೇಶ್ವರಿ ಟೆಂಪಲ್ ಮುಂಭಾಗ ನಮ್ಮ ಫ್ಯಾಕ್ಟ್ರಿ ಲೊಕೇಟ್ ಆಗಿರುತ್ತೆ. ಈ ಫ್ಯಾಕ್ಟ್ರಿ ಬಂದ್ಬಿಟ್ಟು ಕೋಲಾರಲ್ಲಿ ಫಸ್ಟ್ ಟೈಮ್ ಆಗಿರೋದು. ಫಸ್ಟ್ ಟೈಮ್ ಕೋಲಾರ ಡಿಸ್ಟಿಕ್ ಅಲ್ಲೇ ಈ ತರ modular factory, kitchen and wardrobe manufacturing unit open ಆಗಿರೋದು. ಇದು ಕೋಲಾರ ಜನಕ್ಕಾಗಿ ಅಂತ ಓಪನ್ ಮಾಡಿರೋದು ಫ್ಯಾಕ್ಟ್ರಿ ಇದು. ಸೊ ಈಗ ಎಲ್ಲರೂ ಕೋಲಾರಿಂದ ಬೆಂಗಳೂರು ಹೋಗ್ತಾರೆ, ಅಲ್ಲಿ ನಮ್ಗೆ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಬೇಕು ಅಂತಾರೆ, ಕಟ್ಟಿ ಎಜ್ ಬೈಂಡಿಂಗ್ ಬೀಡಿಂಗ್ಸ್ ಬೇಕು ಅಂತಾರೆ, ಫಿನಿಶಿಂಗ್ ಬೇಕು ಅಂತಾರೆ. ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ ಪಾಪ. ಅಲ್ಲಿ ಎಲ್ಲ ಆರ್ಕಿಟೆಕ್ಟ್ಸ್ ಹತ್ರ ಹೋಗ್ತಾರೆ, ಇಂಜಿನಿಯರ್ಸ್ ಹತ್ರ ಹೋಗ್ತಾರೆ, ಎಲ್ಲ ಕಡೆ ಹುಡುಕ್ಲಾಡ್ತಾರೆ. ಬಟ್ ಅದಕ್ಕೋಸ್ಕರ ನಾನೇನ ನಾನು ಕೋಲಾರ ಲೋಕಲೇಟ್ ಆಗಿ ಇದೇ ಫೀಲ್ಡ್ ಅಲ್ಲಿ ವರ್ಕ್ ಮಾಡಿರೋದ್ರಿಂದ ನಾನು ಕೋಲಾರಲ್ಲೇ ಈ ತರ ಫ್ಯಾಕ್ಟ್ರಿ ಓಪನ್ ಮಾಡ್ಬೇಕು, ಕೋಲಾರ ಜನಕ್ಕಾಗಿ ಓಪನ್ ಮಾಡ್ಬೇಕು ಅಂತ ಈ ಫ್ಯಾಕ್ಟ್ರಿ ಓಪನ್ ಮಾಡಿದೀನಿ ಸರ್. ಸರ್, ಇದು ಆಕ್ಚುಲಿ ಒಂದು ಇಲ್ಲಿ ಬಂದಿದ ತಕ್ಷಣ ಎಂಟ್ರಿ ನೋಡ್ಬೋದು ನೀವು. ಇಲ್ಲಿ ಒಂದು ಇದಿದೆ, ಗೋಲ್ಡನ್ ಲಿವಿಂಗ್ ವಾಲ್ ಇಂಟೀರಿಯರ್ಸ್ ಅಂದ್ಬಿಟ್ಟು ಡೆಮೋ ಒಂದು ಮಾಡಿದೀವಿ. ಇಲ್ಲೆಲ್ಲ ನಾವು ಲ್ಯಾಮಿನೇಟ್ಸ್ ಬುಕ್ಸ್ ಎಲ್ಲ ಸೆಲೆಕ್ಷನ್ ಮಾಡಕ್ ಇಟ್ಟಿದೀವಿ. ಸೊ ಎಲ್ಲ ಡೆಕೋರೇಟಿವ್ ಟೈಪ್ಸ್ ಆಫ್ ಲ್ಯಾಮಿನೇಟ್ಸ್, ಲೂವರ್ಸ್ ಇದೆಲ್ಲ ಸಿಗುತ್ತೆ ನಿಮ್ಗೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಲೂವರ್ಸ್ ಸಿಗುತ್ತೆ, ಲ್ಯಾಮಿನೇಟ್ ಸಿಗುತ್ತೆ, ಅಕ್ರಲಿಕ್ ಲ್ಯಾಮಿನೇಟ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು. ಲ್ಯಾಮಿನೇಟ್ಸ್ ಅಷ್ಟೇ, ಲ್ಯಾಮಿನೇಟ್ಸ್ ಒಳ್ಳೆ ಡಿಫ್ರೆಂಟ್ ಟೈಪ್ಸ್ ಆಫ್ ಲ್ಯಾಮಿನೇಟ್ಸ್ ಎಲ್ಲ ಸಿಗುತ್ತೆ. ಅದಾದ್ಮೇಲೆ ಒಂದು ಎರಡು ವಾರ್ಡ್ರೋಬ್ ಡೆಮೋ ಮಾಡಿದ್ವಿ. ಓಪನ್ ಡೋರ್ ಇದು. ಓಪನ್ ಡೋರ್ ಓಪನ್ ಮಾಡಿದ್ರೆ ಓಪನ್ ಡೋರ್ ಕೊಟ್ಟಿದ್ದೀವಿ. ಸೊ ಇದೆಲ್ಲ ಫಿನಿಶಿಂಗ್ ಎಲ್ಲ, ಎಡ್ಜ್ ಬ್ಯಾಂಡಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಅದಾದ್ಮೇಲೆ ಒಂದು ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ ಕೊಟ್ಟಿದ್ದೀವಿ. ಈ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ ಅಲ್ಲಿ ಏನಂತ ಅಂದ್ರೆ ಲೈಟ್ ಹಾಕಿ ಲೈಟ್ ಪ್ರೊಫೈಲ್ ಡೋರ್ ಕೂಡ ಬರುತ್ತೆ. ಸೊ ಪ್ರೊಫೈಲ್ ಡೋರ್ ಹಾಕಿ ನಾವು ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ ಇನ್ಸ್ಟಾಲ್ ಮಾಡಿದೀವಿ. ಈ ಫಿನಿಶಿಂಗು ಈಸಿಲಿ ಈಸಿ ಆಗುತ್ತೆ. ಒಂದು ಇದಕ್ಕೆ ಫಿನಿಶ್ ಫಿಟ್ಟಿಂಗ್ ಮಾಡೋದಕ್ಕೆ ಟೈಮ್ ಜಾಸ್ತಿ ಇಡೋದಿಲ್ಲ. ಒನ್ಸ್ ಫ್ಯಾಕ್ಟ್ರಿಯಲ್ಲಿ ಪ್ರೊಸೆಸ್ ಆಗೋಯ್ತು ಅಂದ್ರೆ ಫಿನಿಶಿಂಗ್ ಈಸಿ ಆಗುತ್ತೆ. ಸೊ ಒನ್ ಡೇ ನಾವು ಫಿನಿಶಿಂಗ್ ಕಂಪ್ಲೀಟ್ ಮಾಡ್ಬೋದು. ಇದು ಬಂದ್ಬಿಟ್ಟು ಒಂದು ಕಿಚನ್ ಮಾಡಿದೀವಿ, ಸ್ಯಾಂಪಲ್ ಡೆಮೋ ಮಾಡಿದೀವಿ. ಇದು ಫುಲ್ ಅಕ್ರಲಿಕ್ ಕಿಚನ್ ಆಗಿದೆ. ಇದರಲ್ಲಿ ಪ್ರೊಫೈಲ್ ವಾಲ್ ಯೂನಿಟ್ ಅಲ್ಲಿ ಪ್ರೊಫೈಲ್ ಡೋರ್ಸ್ ಯೂಸ್ ಮಾಡಿದೀವಿ. ಒಂದು ಶಟರ್ಸ್ ಯೂಸ್ ಮಾಡಿ, ಪ್ರೊಫೈಲ್ ಶಟರ್ಸ್ ನೋಡ್ಬೋದು ನೀವು, ಪ್ರೊಫೈಲ್ ಡೋರ್ಸ್. ಸೊ ಅದೇ ರೀತಿ ಇಲ್ಲಿ ಅಕ್ರಲಿಕ್ ಕಿಚನ್ ಯೂಸ್ ಮಾಡಿದ್ವಿ. ಈ ಟ್ಯಾಂಡಮ್ ಡ್ರಾಯರ್ಸ್ ಯೂಸ್ ಮಾಡಿದೀವಿ. ಅದು ಒಂದು ಪುಲ್ ಔಟ್ ಯೂಸ್ ಮಾಡಿದೀವಿ. ಸೊ ಇದು ನಿಮ್ ಯಾವ ರೀತಿ ನಿಮ್ ಕಸ್ಟಮರ್ ರಿಕ್ವೈರ್ಮೆಂಟ್ ಇದೆ, ಅದ್ರ ಪ್ರಕಾರ ನಾವು ಮಾಡ್ಕೊಡ್ತೀವಿ, ಡಿಸೈನ್ ಮಾಡ್ತೀವಿ. ಇದು ಜಸ್ಟ್ ಬೇಸಿಕ್ ಮಾಡ್ಕೊಂಡಿದೀವಿ ನಾವು ಸ್ಪೇಸ್ ಕನ್ಸ್ಟ್ರೇಂಟ್ಸ್ ಇಂದ. ನಿಮ್ಗೆ ಯಾವ ರೀತಿ ಬೇಕೋ ಆಸ್ ಪರ್ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಮಾಡ್ತೀವಿ. ಅದೇ ರೀತಿ ಇದು ಬಂದ್ಬಿಟ್ಟು ಒಂದು ವಾಲ್ ಪೇಪರ್ ಹಾಕಿದೀವಿ ಬುದ್ಧದು. ನಂತರ ಇದೊಂದು ಟಿವಿ ಯೂನಿಟ್, ಟಿವಿ ಯೂನಿಟ್ ಹಾಕಿ ರಾಫ್ಟರ್ಸ್ ಎಲ್ಲ ಹಾಕಿ ಇದು ಮಾಡಿದೀವಿ. ಒಂದು ಟಿವಿ ಯೂನಿಟ್ ಸಿಂಪಲ್ ಬಿಟ್ಟು ಡೆಮೋ ಮಾಡಿದ್ವಿ. ಅದೇ ರೀತಿ ಒಂದು ಪಾರ್ಟಿಷನ್ ಮಾಡಿದೀವಿ. ಇದು ಡ್ಯೂಕೋ ಪಾರ್ಟಿಷನ್ ಇದು. ಸರ್, ಪ್ರೊಸೆಸ್ ಬಂದ್ಬಿಟ್ಟು ಈಗ ಒಂದು ಕಸ್ಟಮರ್, ಯಾರೇ ಕಸ್ಟಮರ್ ಬಂದ್ರು ನಾವು ಅವ್ರ ಕಡೆಯಿಂದ ರಿಕ್ವೈರ್ಮೆಂಟ್ ತಗೊಂತೀವಿ. ರಿಕ್ವೈರ್ಮೆಂಟ್ ಬೇಸ್ಡ್ ಆನ್ ರಿಕ್ವೈರ್ಮೆಂಟ್ ಅವ್ರಿಗೆ ಏನೇನ್ ಬೇಕು, ಯಾವ ಮೆಟೀರಿಯಲ್ ಬೇಕು, ಯಾವ ರೀತಿ ಲ್ಯಾಮಿನೇಟ್ಸ್ ಬೇಕು, ಯಾವ ರೀತಿ ರಾಫ್ಟರ್ಸ್ ಬೇಕು ಅಂತ ಸೆಲೆಕ್ಷನ್ ಮಾಡ್ತೀವಿ. ಬೇಸ್ಡ್ ಅದಾದ್ಮೇಲೆ ನಾವು ಕಸ್ಟಮರ್ ಎಕ್ಸಾಂಪಲ್ ನೋಡಿ ಬನ್ನಿ ಇಲ್ಲಿ. ಈ ಕಸ್ಟಮರ್ಸ್ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಸೈನಿಕ್ ವಿನಾಯಕ್, ಇದು ಬಂದ್ಬಿಟ್ಟು ಸೈನಿಕ್ ಎಂ ಆರ್ ಅಂತ. ಇದು ಸೆಂಚುರಿ ಪ್ಲೈ ಯೂಸ್ ಮಾಡಿದ್ವಿ ನಾವು. ಇದು ಬಂದು ಕಸ್ಟಮರ್ ಇಲ್ಲಿ ನೋಡ್ಬೋದು, ಸೆಂಚುರಿ ಪ್ಲೈ ಬೋರ್ಡ್ಸ್. ಇದು ಫುಲ್ ಎಲ್ಲ ಸೆಂಚುರಿ ಪ್ಲೈ ಯೂಸ್ ಮಾಡಿರೋದು ನಾವು. ಇಲ್ಲಿ ನೋಡಿದ್ರೆ ಅಲ್ಲಿ ನೋಡಿ century ply. So based on customer, ನೀವು ಬೇಸ್ಡ್ ಆನ್ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಈ ತರ ಪ್ಲೈ ಬೋರ್ಡ್ಸ್ ಎಲ್ಲ ತಗೊಂತೀವಿ. ಮತ್ತೆ ಶೀಟ್ಸ್ ಅಷ್ಟೇ, ಲ್ಯಾಮಿನೇಟ್ಸ್ ಆಗ್ಬೋದು, ಅಕ್ರಲಿಕ್ ಆಗ್ಬೋದು, ಶೀಟ್ಸ್ ತಗೊಂತೀವಿ. ಅದಾದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು ನಮ್ದು ಇಲ್ಲಿ ಕಟಿಂಗ್ ಲಿಸ್ಟ್ ಅಂತ ಬರುತ್ತೆ. ಸೊ ನಮ್ಮ ಆಪರೇಟರ್ ಬಂದು ಕಟಿಂಗ್ ಲಿಸ್ಟ್ ಮಾಡ್ತಾರೆ. ಕಟಿಂಗ್ ಲಿಸ್ಟ್ ಯಾವ ರೀತಿ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಯಾವ ರೀತಿ ಇರುತ್ತೆ ಅಂತ ಮಾಡ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಡ್ರಾಯಿಂಗ್ಸ್ ಎಲ್ಲ ಬರ್ತಾ ಇರುತ್ತೆ. ಈ ತರ ಡ್ರಾಯಿಂಗ್ಸ್ ಕೊಡ್ತಾರೆ. ಇದ್ರ ಪ್ರಕಾರ ನಮ್ಮ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಬೇಸ್ಡ್ ಆನ್ ರಿಕ್ವೈರ್ಮೆಂಟ್ ಏನ್ ಬರುತ್ತೆ, ಹೆಂಗೆ ಏನು ಅಂತ ರಿಕ್ವೈರ್ಮೆಂಟ್ ಪ್ರಕಾರ. ಸೊ ನಮ್ಗೆ ಎಷ್ಟು ಬೋರ್ಡ್ ಬೇಕಾಗುತ್ತೆ, ಎಷ್ಟು ಲ್ಯಾಮಿನೇಟ್ ಬೇಕಾಗುತ್ತೆ, ಎಷ್ಟು ಎಜ್ ಬ್ಯಾಂಡ್ ಬೇಕಾಗುತ್ತೆ ಅಂತ ಹೇಳಿ ಇದ್ ಮಾಡ್ತೀವಿ. ನೆಕ್ಸ್ಟ್ ಒನ್ಸ್ ಅದಾದ್ಮೇಲೆ ಬೇಸ್ಡ್ ಆನ್ ಕಸ್ಟಮರ್ ಸೆಲೆಕ್ಷನ್ಸ್ ಏನ್ ಮಾಡಿರ್ತಾರೋ ಅದ್ರ ಪ್ರಕಾರ ನಾವು ಪ್ರೆಸ್ಸಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸರ್, ಕಸ್ಟಮರ್ದು ರಿಕ್ವೈರ್ಮೆಂಟ್ ಕಸ್ಟಮರು ಆಗ್ಬೋದು ವುಡ್ಡು, ನಾವು ತಗೊಳ್ಬೋದು. ನಿಮ್ ಕಸ್ಟಮರ್ ಇಲ್ಲ ನೀವೇ ಮಾಡ್ಬಿಟ್ಟು ಫುಲ್ ಅಂದ್ರೆ ನಾವೇ ಮಾಡ್ತೀವಿ. ಇಲ್ಲ ಅಂತಂದ್ರೆ ಕಸ್ಟಮರ್ ನಿಮ್ಗೆ ನೀವೇ ಕೊಡಿ, ನೀವೇ ಟ್ರಸ್ಟ್ ಟ್ರಸ್ಟ್ಫುಲ್ ಆಗಿ ಮಾಡ್ಕೊಡಿ, ನಾವು ಟ್ರಸ್ಟ್ಫುಲ್ ಆಗಿ ಮಾಡ್ಕೊಡ್ತೀವಿ. ಬಂದು ಫ್ಯಾಕ್ಟ್ರಿಯಲ್ಲಿ ಕಸ್ಟಮರ್ ನೋಡ್ಬೋದು, ಟ್ರಾನ್ಸ್ಪರೆನ್ಸಿ ಇರುತ್ತೆ. ಕಸ್ಟಮರ್ಗೆ ಐಡಿ ಐಡನ್ ಸಿಕ್ ಏನಿಲ್ಲ, ಡೈರೆಕ್ಟ್ ಆಗಿ ಬಂದು ಕಸ್ಟಮರ್ ಇಲ್ಲೇ ಬಂದು ಇಲ್ಲೇ ಚೆಕ್ ಮಾಡಿ ನೋಡ್ಕೊಂಡು ಹೋಗ್ಬೋದು. ಇದ್ರಲ್ಲಿ ಏನು ಮುಚ್ಚುಮರೆ ಇರೋದಿಲ್ಲ, ಡೈರೆಕ್ಟ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಇದು ಫಸ್ಟ್ ಪ್ರೋಸೆಸ್ ಇರುತ್ತೆ. ಫಸ್ಟ್ ಪ್ರೋಸೆಸ್ ಬಂದ್ಬಿಟ್ಟು ಪ್ರೆಸ್ಸಿಂಗ್ ಸ್ಟಾರ್ಟ್ ಮಾಡ್ತೀವಿ. ಪ್ರೆಸ್ಸಿಂಗ್ ಯಾವ ರೀತಿ ಬೇಸ್ಡ್ ಆನ್ ಕಸ್ಟಮರ್ ಲ್ಯಾಮಿನೇಟ್ಸ್ ಏನ್ ಸೆಲೆಕ್ಷನ್ ಇರುತ್ತೋ ಅದ್ರ ಪ್ರಕಾರ ಪ್ರೆಸ್ಸಿಂಗ್ ಮಾಡ್ತೀವಿ. ಇದು ಹೈಡ್ರಾಲಿಕ್ ಮಿಷಿನ್ ಇರುತ್ತೆ, ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಇರುತ್ತೆ ಇದು. ಆ ಇದಕ್ಕೆ ಬಂದ್ಬಿಟ್ಟು ನಾವು ಫೆಡ್ಲೈಟ್ ಜೀವನ್ ಜೋರ್ ಅಂತ ಫೆವಿಕಾಲ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಈ ಪ್ರೋಸೆಸ್ ಆಗಿದ ತಕ್ಷಣ ನೆಕ್ಸ್ಟ್ ಕಂಟಿನ್ಯೂ ಆಗೋದು ಬಂದ್ಬಿಟ್ಟು ನಮ್ಮ ಕಟಿಂಗ್. ಕಟಿಂಗ್ ಯಾವ ರೀತಿ ಆಗುತ್ತೆ, ಕಟಿಂಗ್ ಅಂತ ಮಿಷಿನ್ ಇದೆ. ಸೊ ನೆಕ್ಸ್ಟ್ ಕಟಿಂಗ್ ಆಗಿದ ತಕ್ಷಣ ನೆಕ್ಸ್ಟ್ ಬೀಡಿಂಗ್ ಬರುತ್ತೆ, ಎಜ್ ಬ್ಯಾಂಡಿಂಗ್ ಅಂತ. ಎಜ್ ಬ್ಯಾಂಡಿಂಗ್ ಅಲ್ಲಿ four types of edge bands ಇರುತ್ತೆ ನಿಮ್ಗೆ. ಇಲ್ಲಿ ಬನ್ನಿ ತೋರಿಸ್ತೀನಿ ಶಾಂಪಲ್ಸ್ ನಿಮ್ಗೆ, ನೋಡ್ಬೋದು ನೀವೇ. ಇದು ಬಂದು ಪಾಯಿಂಟ್ ಏಟ್ ಅಂತಾರೆ. ಇದು ಫ್ಲೆಕ್ಸಿಬಲ್, ಬೈ ಹ್ಯಾಂಡ್ ಅಲ್ಲೂ ಮಾಡ್ಬೋದು ಇದನ್ನ. ಇದು ಪಾಯಿಂಟ್ ಏಟ್ ಎಜ್ ಬ್ಯಾಂಡ್ ಅಂತೀವಿ. ಇದು ಬಂದು ಟೂ ಎಮ್ ಎಜ್ ಬ್ಯಾಂಡ್ ಇದು. ಇದು ನೋಡ್ಬೋದು ನೀವು, ಥಿಕ್ನೆಸ್ ಬಂದ್ಬಿಟ್ಟು ತುಂಬಾ ಹಾರ್ಡ್ ಇರುತ್ತೆ ಇದು. ಇದು ಹಾರ್ಡ್ ಇರುತ್ತೆ ಥಿಕ್ನೆಸ್ ಎಲ್ಲ ನೋಡಿ. ಇದು ಮಾಡೋಕ್ಕಾಗೋದಿಲ್ಲ, ಪ್ರೆಸ್ ಮಾಡೋ, ಇದು ಬೈ ಹ್ಯಾಂಡ್ ಹಾಕಕ್ ಆಗೋದೇ ಇಲ್ಲ. ನಾವು ಇದಕ್ಕೆ ಯೂಸ್ ಮಾಡೋ ಗ್ಲೂ ಬಂದ್ಬಿಟ್ಟು ಜವರ್ ಗ್ಲೂ ಅಂತ ಯೂಸ್ ಮಾಡ್ತೀವಿ. ಒಂದು ಈ ಮಿಷಿನ್ಸ್ ಹೆಂಗಿರುತ್ತೆ ನೋಡಿ, ಹಿಂದ್ಗಡೆ ಬಂದು ಇದಕ್ಕೆ ಸ್ಪೆಷಲ್ ಗ್ಲೂ ಬರುತ್ತೆ, ಇದು ಜವರ್ ಗ್ಲೂ ಅಂತ, ಎಜ್ ಬ್ಯಾಂಡಿಂಗ್ ಗ್ಲೂ ಅಂತಾನೆ ಇದನ್ನ ಕರಿತೀವಿ ನಾವು.
ಇದು ನೋಡಿ, ಇದೆಲ್ಲ full four side edge binding ಆಗುತ್ತೆ. ಈ ಫಿನಿಶಿಂಗ್ ಇರುತ್ತೆ. ಪ್ಯಾನ ಎಲ್ಲ ಶಾರ್ಪ್ ಎಡ್ಜಸ್ ಇರೋದಿಲ್ಲ, ಫುಲ್ ಎಲ್ಲ ಸ್ಮೂತ್ ಎಡ್ಜಸ್ ಇರುತ್ತೆ. ಒನ್ಸ್ ಇದಾಗಿದ ತಕ್ಷಣನೇ ನೆಕ್ಸ್ಟ್ ಪ್ರೋಸೆಸ್ ಬಂದು ಡ್ರಿಲ್ಲಿಂಗು. ಡ್ರಿಲ್ಲಿಂಗ್ ಏನಾಗುತ್ತೆ, ಮಿನಿ ಫಿಕ್ಸು ಈ ತರ ಹೋಲ್ಸ್ ಎಲ್ಲ ಹಾಕ್ತಿವಿ. ಇದ್ರಲ್ಲಿ ಹೆಂಗೆ ಹೆಂಗೆ ಯಾವ ರೀತಿ ಫಿಟ್ ಆಗುತ್ತೆ ಅಂದ್ರೆ, ಇದರಲ್ಲಿ ನಾಲ್ಕು ಡಬಲ್ಸ್ ಯೂಸ್ ಮಾಡ್ತೀವಿ ನಾವು. ತೋರಿಸ್ತೀನಿ ನಾವು ಮಿನಿ ಫಿಕ್ಸ್ ಅಂದ್ರೆ ಯಾವ್ದು ಅಂತ. ಇದೇ ಸಿಸ್ಟಮೇ ಇದು ಮಾಡ್ಯುಲರ್ ಅನ್ನೋದು ನಾವು ಡಬಲ್ಸ್. ಇದು ಬಂದ್ಬಿಟ್ಟು ನೋಡಿ, ಇದು ಸ್ಕ್ರೂ, ಇದು ಇದು ಬೋಲ್ಟು, ಇದು ಬುಷು, ಇದು ಡಬಲ್ ಅಂತಾರೆ. ಈ ಡಬಲ್ ನಾವು ಇಲ್ಲಿ ಫಿಕ್ಸ್ ಮಾಡ್ತೀವಿ. ಒನ್ಸ್ ಡಬಲ್ ಫಿಕ್ಸ್ ಮಾಡಿದಾದ್ಮೇಲೆ ಇದು ಲಾಕಿಂಗ್ ಸಿಸ್ಟಮ್ ಇರುತ್ತೆ ನಮ್ಗೆ. ಇದು ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಇದು ನಿಮ್ಗೆ ಒಂದ್ಸರಿ ಫಿಟ್ ಮಾಡ್ತು ಅಂದ್ರೆ ಕೀಳಕ್ ಆಗೋದಿಲ್ಲ. ಇಲ್ಲಿ ಬುಷ್ ಹಾಕ್ತಿವಿ ನಾವು. ಬುಷ್ ಹಾಕಿ ಥ್ರೆಡ್ ಅಲ್ಲಿ ಕ್ಲೋಸ್ ಮಾಡ್ತೀವಿ ನಾವು. ಬುಷ್ ಹಾಕ್ತಿವಿ, ಇದನ್ನ ಇಲ್ಲಿ ಥ್ರೆಡ್ ಅಲ್ಲಿ ಕ್ಲೋಸ್ ಮಾಡ್ತೀವಿ ಇದನ್ನ. ನೆಕ್ಸ್ಟ್ ಜಸ್ಟ್ ಇದ್ರ ಲಾಕಿಂಗ್ ಸಿಸ್ಟಮ್ ಮಾಡ್ತೀವಿ. ನಮ್ಗೆ ಇನ್ ಕೇಸ್ ಈ ಸಿಸ್ಟಮ್ ನನ್ಗೆ ಬೇಡ ಮನೆಗೆ, ಈಗ ಈ ಮನೆ ಖಾಲಿ ಮಾಡ್ತಾ ಇದೀನಿ ನಾನು ಅಂದ್ರೆ ಆಟೋಮೆಟಿಕ್ ಆಗಿ ಇದನ್ನ ಬಿಚ್ಕೊಂಡು ಮತ್ತೆ ಬೇರೆ ಮನೆ ತಗೊಂಡ್ ಹೋಗ್ಬೋದು ಆರಾಮಾಗಿ. ಇದನ್ನ ಮಾಡ್ಯುಲರ್ ಅಂತಾರೆ. ನಾವು ಕಾರ್ಪೆಂಟರ್ ಇದಕ್ಕೆ ಡಿಫ್ರೆನ್ಸ್ ಏನು ಅಂದ್ರೆ, ಒಂದ್ಸರಿ ಕಾರ್ಪೆಂಟರ್ ಫಿನಿಶ್ ಮಾಡ್ಬಿಟ್ರೆ ಅದನ್ನ ಕಿತ್ತಾಕ್ಬಿಡ್ಬೇಕು, ಹೊಡಿಬೇಕು, ಕಿತ್ತಾಕ್ಬೇಕು, ಅದು ಯೂಸ್ ಆಗೋದಿಲ್ಲ. ಇದು ಯುಟಿಲೈಸ್ ಮಾಡ್ಕೊಬೋದು, ಬೇರೆ ಕಡೆ ಹೋದ್ರು ಯುಟಿಲೈಸ್ ಮಾಡ್ಕೊಬೋದು. ಈ ಸಿಸ್ಟಮ್ ನ ಮಾಡ್ಯುಲರ್ ಸಿಸ್ಟಮ್ ಅಂತಾರೆ. ಇದು ರಿಯೂಸಬಲ್. ಇದು ನಿಮ್ಗೆ ಆ ಸ್ಪೇಸ್ ಬೇಡ, ನಮ್ಗೆ ಯೂಸ್ ಆಗಲ್ಲ, ನಮ್ಗೆ ನೆಕ್ಸ್ಟ್ ಇಲ್ಲ ತಗೊಂಡೋಗ್ಬೋದು, ಯೂಸ್ ಮಾಡ್ಕೊಬೋದು.
ಜೋವಾಟ್ ಸರ್, ಜೋವಾಟ್ ಮಾಡ್ಕೊಳ್ಳಿ. ಇಲ್ಲ ಬೇರೆ ಮನೆ ಶಿಫ್ಟ್ ಆಗ್ತೀರಾ ಆ ಥರ ರಿಮೂವಬಲ್ ಟೋಟಲ್.
ಆ ಥರ ಇದು ಏನಕ್ಕೆ ಇವಾಗ ಇದು ಮಾಡ್ತಾ ಇರೋದು
ಇದು ಬಂದ್ಬಿಟ್ಟು ನಿಮಗೆ ಬಾಕ್ಸ್ ಅದು
ಅಂದ್ರೆ ಕಿಚನ್ ಇದಕ್ಕೆ ಅದು
ಡ್ರಾ ಡ್ರಾವರ್ ಇದು ಕಿಚನ್ನು ಟೋಟಲ್ ಸರ್. ಸ್ಕ್ರೂ ಮಾಡು ಅದು ಮಾಡು ಇದೆಲ್ಲ ಮಾಮೂಲಿ ರೆಗ್ಯುಲರ್ ಸ್ಕ್ರೂ ಯೂಸ್ ಏನಿದೆ ಇಂಚಸ್ಗೆ ಅದು ಮಾಡಲೇಬೇಕು. ಅಷ್ಟೇ. ಬ್ಯಾಕ್ ಪ್ಯಾನಲ್ಲು ಅಷ್ಟೇ, ನಿಮಗೆ ಬಂದ್ಬಿಟ್ಟು ನೇಲ್ ಮಾಡಿ ಅದು ಮಾಡಿ ಏನೂ ಇಲ್ಲ. ಅಷ್ಟೇ.
Complete end to end solutions ಮಾಡ್ತೀವಿ ನಾವು. ಇದ್ರಲ್ಲಿ ಏನೇನ್ ಮಾಡ್ತೀವಿ? ಪಿ ಒ ಪಿ ಮಾಡ್ತೀವಿ, ಪಿ ವಿ ಸಿ ಪ್ಯಾನಲ್ಸ್ ಮಾಡ್ತೀವಿ, ಒಳಗಡೆ ಇಂಟೀರಿಯರ್ ಡೆಕೋರೇಟಿವ್ ಮಾಡ್ತೀವಿ, wall panelings, cots, cot backgrounds, T V units, kitchen, wardrobes, everything will do sir.
Sir, ಇಲ್ಲ ಇಲ್ಲೆಲ್ಲ ಮಷಿನ್ ವರ್ಕ್ ಇದೆಯಲ್ವಾ?
ಹೌದು ಸರ್, ಹೇಳಿ ಸರ್.
ಸೊ ರೇಟ್ಸ್ ಯಾವ ತರ?
ಸರ್, ಈಗ ಕಸ್ಟಮರೇ ಏನಾದ್ರು ಮೆಟೀರಿಯಲ್ ಹಾಕಿದ್ರೆ, ನಾನು ಕಸ್ಟಮರ್ ಮೆಟೀರಿಯಲ್ ಹಾಕಿ ಮಾಡ್ಕೊಡಿ ಅಂತಂದ್ರೆ ನಾವು ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್. ಅವ್ರು ಬಂದ್ ಮಾತ್ರ ನೆಗೋಷಿಯಬಲ್ ಇದ್ದೇ ಇರುತ್ತೆ ಸ್ವಲ್ಪ ಆದ್ರೂ. ಅವ್ರದ್ದು ಮೆಟೀರಿಯಲ್ ಎಲ್ಲ ಅವ್ರದ್ದೇ ಇರುತ್ತೆ. ಗ್ಲೂ ಇಂದ ಹಿಡಿದು ಎಲ್ಲ ಪ್ಲೈಬೋರ್ಡು, ಎಜ್ ಬ್ಯಾಂಡು, ಲ್ಯಾಮಿನೇಟ್ ಎಲ್ಲ ಅವ್ರದ್ದೇ ಇರುತ್ತೆ. ಇನ್ ಕೇಸ್ ಇಲ್ಲ ನಾವೇ ಮಾಡ್ಕೊಡ್ಬೇಕಂದ್ರೆ ನಮ್ದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ನೈನ್ ಹಂಡ್ರೆಡ್ ಸ್ಟಾರ್ಟ್ ಆಗುತ್ತೆ ವಾರ್ಡ್ರೋಬ್ಸ್. ಕಿಚನ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಎಲ್ಲ ರೀಸನಬಲ್ ಇರುತ್ತೆ. ಆಟೋಮೆಟಿಕ್ ಎಲ್ಲ ಏನು ಇದು ವರ್ಕ್ ಇರುತ್ತೆ. ಮಿನಿಮಮ್ ಒಂದು ನಾವು eight to ten years guarantee ಕೊಡ್ತೀವಿ ಸರ್ ವರ್ಕ್ಗೆ.
ಇವರು ಈಗಾಗಲೇ ನಮ್ಮ ಕೋಲಾರ ಹಾಗೂ ಸುತ್ತಮುತ್ತಲೂ ಹಲವಾರು ಪ್ರಾಜೆಕ್ಟ್ಸ್ ಅನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದು, ಈಗ ನಡೆಯುತ್ತಿರುವ ಪ್ರಾಜೆಕ್ಟ್ಸ್ ನ ಕೆಲವು ಚಿತ್ರಗಳಿವು ಸ್ನೇಹಿತರೆ. ನೀವೇನಾದ್ರೂ ನಿಮ್ಮ ಮನೆ interior design end to end services ಗಾಗಿ ನೋಡ್ತಿದ್ರೆ ಈಗಲೇ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.